ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekanand Study Center ಗೆ ಆತ್ಮೀಯವಾಗಿ welcome ಮಾಡ್ತಾ, ಆತ್ಮೀಯರೇ ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನ ಕೊಡ್ತಾ ಇದ್ದಾವೆ. ಅವು ಟಿ ಇ ಟಿಗೆ ಸಹಿತ ಬಹಳಷ್ಟು ಹೆಲ್ಪ್ ಆಗ್ತಾ ಇದ್ದಾವೆ. ನೆನ್ಪಿಟ್ಟುಕೋರಿ, ವಿದ್ಯಾರ್ಥಿಗಳ ಸ್ಕೋರ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅನ್ನುವಂಥ ದೃಷ್ಟಿ ಇಟ್ಕೊಂಡ ಸಾಕಷ್ಟು ವಿಡಿಯೋಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾವೆ. ಜೊತೆಗೆ ಆ ಒಂದು ವಿಜ್ಞಾನ ಆಗಿರ್ಬೋದು, ಗಣಿತ, ಅವು ನಿಮ್ಮ ಒಂದು ಯಾವುದು ಟಿ ಇ ಟಿ ಪರೀಕ್ಷೆಗೂ ಸಹಿತ ಏನಾಗ್ತದೆ ಹೇಳ್ರಿ, ಬಹಳಷ್ಟು ಹೆಲ್ಪ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ವಿಶೇಷ ಏನಪ್ಪಾ ಅಂತಂದ್ರ, ಸೊ ಟಿ ಇ ಟಿ ಏನಾಗ್ಬೋದು ಅಂದ್ರ, ಸೊ ಸದ್ಯದಲ್ಲೇ ಏನಾಗ್ಬೋದು ಹೇಳ್ರಿ, ಕಾಲ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಸೊ ಟಿ ಇ ಟಿಯಲ್ಲಿ ಪ್ರಮುಖವಾಗಿ ಎರಡು ಅಂಶಗಳನ್ನ ನೋಡ್ತಾ ಇದ್ದಾವೆ. ಒಂದು ಪೇಪರ್ ಒನ್ ಇದೆ, ಇನ್ನೊಂದು ಪೇಪರ್ ಟೂ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ಈ ಪೇಪರ್ ಒನ್ ಯಾರಿಗೆ ಇರ್ತಾ ಇದೆಪ್ಪ ಅಂದ್ರೆ, ಒಂದರಿಂದ ಐದನೇ ತರಗತಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಪರೀಕ್ಷೆ ಇರ್ತಾ ಇದೆ, ಟಿ ಇ ಟಿ ಎಲಿಜಿಬಲ್ ಪರೀಕ್ಷೆ ಅಂತಂದ. ಇನ್ನು ಪೇಪರ್ ಟು ಯಾರಿಗೆ ಇರ್ತದಪ್ಪ ಅಂದ್ರ ಸಿಕ್ಸ್ ಟು ಏಟ್ ಅಂತ ನಾವು ಕರಿತಾ ಇದ್ದಾವೆ. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಏನು ಪರೀಕ್ಷೆ ನಡೀತದಲ್ಲ, ಯಾವುದು G P S T R ಏನು ಪರೀಕ್ಷೆ ನಡೀತದಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಎಲಿಜಿಬಲ್ ಒಂದು ಪರೀಕ್ಷೆ ಯಾವ್ದಪ್ಪ ಅಂತಂದ್ರ ಪೇಪರ್ ಟು. ಹೌದಾ? ಈ ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟು ಏನಾದ್ರೂ ಕ್ವಾಲಿಫೈ ಆದ್ರೆ ಮಾತ್ರ ಏನ್ ಮಾಡ್ಬೋದು ಹೇಳ್ರಿ, ಮುಂದಿನ ಹಂತ ಅಂದ್ರೆ ಯಾವ್ದು ಟೀಚರ್ಗೆ ಎಕ್ಸಾಮ್ಗೆ ಏನ್ ಇರ್ತದಲ್ಲ P S T R exam ಅಥವಾ G P S T R exam ಏನ್ ಬರ್ತದಲ್ಲ, ಸೊ ಅದನ್ನ ಬರಿಬೋದು. ಸೊ ಇವರಿಗೆ ನಾವು P S T R exam ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಸೊ ಇವ್ರಿಗೆ ಏನಂತ ಕರಿತಾವಪ್ಪ ಅಂದ್ರ G P S T R exam ಅಂತ ನಾವು ಕರಿತಾ ಇದಾವೆ. ಯಾವ exam? G P S T R. ಇಲ್ಲಿ ಪಿ ಎಸ್ ಟಿ ಆರ್ ಅಂತ ಇದು G P S T R ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಹೌದಾ? ಸೊ ಒಂದೇ T E T paper qualify ಆಯ್ತಂದ್ರೆ ಅವರು P S T R exam ಬರಿಬೋದು. ಪೇಪರ್ ಟು ಕ್ವಾಲಿಫೈ ಆದವರು G P S T R exam ಅನ್ನ ಬರಿಬಹುದು. ಇದು ಕ್ಲಾರಿಟಿ ಗೊತ್ತಿರಬೇಕಾಗುತ್ತೆ. ಹೌದಾ? ಹಾಗಾದ್ರ ಮೋಸ್ಟ್ ಇಂಪಾರ್ಟೆಂಟ್ ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂತ ಕೇಳಿದ್ರ, so T E T may be ಫೆಬ್ರವರಿಯಲ್ಲಿ ಕಾಲ್ ಆಗ್ತೈತೆ ಅನ್ನುವಂತ ಸೂಚನೆಗಳು ಎಲ್ಲ ಕಡೆ ಬರ್ತಾ ಇದಾವೆ, ತಾವು ಸಹಿತ ನೋಡ್ತಾ ಇದಾರೆ. ಹೌದಾ? ಹಾಗಾದ್ರೆ ಟಿ ಇ ಟಿಗೆ ಏನು ಓದಬೇಕು, ಯಾಕೆ ಓದಬೇಕು, ಟಿ ಇ ಟಿಯಿಂದ ಏನ್ ಆಗ್ತಾ ಇದೆ ನಮಗ? ಸೊ ಸಿಂಪಲ್ ಆಗಿದೆ ಚರ್ಚೆ, ನಾನು ನಿಮ್ ಜೊತೆ ಮಾತಾ ಮಾಡ್ತಾ ಇದ್ದೇನೆ. ಸೊ ಕಾಮನ್ ಆಗಿ ಇಲ್ಲಿ ಟಿ ಇ ಟಿಯಲ್ಲಿ ಅತಿ ಹೆಚ್ಚು ಅಂಕಗಳ ಗಳಿಸೋದ್ರಿಂದ ಆ ಟಿ ಇ ಟಿಯಲ್ಲಿ ಗಳಿಸಿರ್ತಕ್ಕಂಥ ಅಂಕಗಳೇನಾಗ್ತಾವಪ್ಪ ಆ ತರ, ಸೊ ಈ ಪರೀಕ್ಷೆಗೆ ಏನಾಗ್ತದಲ್ರಿ ಕೌಂಟ್ ಆಗ್ತಾ ಇದಾವೆ, ನೆನ್ಪಿಟ್ಕೋರಿ. ಪಿ ಎಸ್ ಟಿ ಆರ್ ಪರೀಕ್ಷೆಗೂ ಮತ್ತು G P S T R ಪರೀಕ್ಷೆಗೆ ಏನಾಗ್ತದೆ ಕೌಂಟ್ ಆಗ್ತಾ ಇದಾವೆ. ಹೌದಾ? ಸೊ ಹಾಗಾಗಿ ತಾವೇನ್ ಮಾಡ್ಬೇಕು, ಈ ಟಿ ಇ ಟಿ ಪರೀಕ್ಷೆನ ಮತ್ತೊಮ್ಮೆ ನೀವು ಎಲಿಜಿಬಲ್ ಆದ್ರೂ ಸಹಿತ ಕಟ್ಟುವಂತ ಪ್ರಯತ್ನ ಮಾಡಿ, ಸ್ಕೋರ್ ಅನ್ನ ಹೆಚ್ಚಿಗೆ ಮಾಡುವಂತ ಪ್ರಯತ್ನ ನೀವು ಮಾಡ್ಲೇಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಹೌದಾ? ಸೊ ಇದರಿಂದ ನಿಮ್ಮ ಒಂದು ಸ್ಕೋರ್ ಏನಾಗ್ತದೆ ಹೆಚ್ಚಿಗೆ ಆಗ್ತಾ ಇದೆ. ಅದರಿಂದ ಸಿ ಇ ಟಿಗೂ ಸಹಿತ ಬಹಳಷ್ಟು ಈ ಒಂದು ಎಕ್ಸಾಮ್ಗಳಿಗೆ ಏನಾಗ್ತದೆ ಬಹಳಷ್ಟು ಹೆಲ್ಪ್ ಆಗ್ತೈತೆ ಅನ್ನೋದು ನಿಮ್ಗೆ ಗೊತ್ತಿರಬೇಕಾಗ್ತಾ ಇದೆ. ಹೌದಾ? ಸೊ ಮೋಸ್ಟ್ ಇಂಪಾರ್ಟೆಂಟ್ ಇವತ್ತು ರೇಖಾಗಣಿತಕ್ಕೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಪ್ರತಿ ಬಾರಿ ನಾವು ನೋಡ್ತಾ ಇದ್ದಾವೆ. ಟಿ ಇ ಟಿ ಎರಡ್ ಸಾವಿರದ ಇಪ್ಪತ್ತೆರಡು ಆಗಿರ್ಬೋದು, ಇಪ್ಪತ್ಮೂರ, ಇಪ್ಪತ್ನಾಲ್ಕ ಅಥವಾ ಕಳೆದ ಒಂದು ನಾಲ್ಕು ಪರೀಕ್ಷೆಗಳನ್ನ ಗಮನಿಸಿದಾಗ, ಸೊ ಗಮನಿಸಬೇಕು, ಕಳೆದ ಒಂದು ನಾಲ್ಕು ಪರೀಕ್ಷೆಗಳನ್ನ ಗಮನಿಸಿದಾಗ ಅತಿ ಹೆಚ್ಚು ಅಂಕಗಳು ಎಲ್ಲಿಂದ ಬಂದವಪ್ಪ ಅಂತ ಕೇಳಿದ್ರೆ ಸೊ that is geometry ಭಾಗತನ್ನು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಮೋಸ್ಟ್ ಇಂಪಾರ್ಟೆಂಟ್ ಆಯ್ತಾ, ಪ್ರತಿ ಬಾರಿ ನಾವು ನೋಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಸೊ ಮೊದಲನೇದಾಗಿ ರೇಖಾಗಣಿತ ಪರಿಚಯ ಅಂತ ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ರೇಖಾಗಣಿತ ಪರಿಚಯದಲ್ಲಿ ಆ ಪ್ರಮುಖವಾಗಿ ಸಾಕಷ್ಟು ವಿಚಾರಗಳನ್ನ ನಾವು ನೋಡ್ತಾ ಇದ್ದಾವೆ. ಏನೇನ್ ನೋಡ್ತಾ ಇದ್ದಾವ ನಾವಿಲ್ಲಿ? ಸೊ ನೆನ್ಪಿಟ್ಕೋರಿ, ಕೋನಗಳ ಬಗ್ಗೆ ಸ್ಟಡಿ ಆಗ್ತದ, ಕೋನಗಳ ವಿಧಗಳ ಬಗ್ಗೆ ಸ್ಟಡಿ ಆಗ್ತಾ ಇದೆ, ಹೌದಾ? ಸ್ವಯಂ ಸಿದ್ಧಾಂತಗಳು, ಸ್ವೀಕೃತ ಸಿದ್ಧಾಂತಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ, ಪರ್ಯಾಯ ಕೋನಗಳು, ಅನುರೂಪ ಕೋನಗಳು, ಹೌದಾ? ಪರಿಪೂರಕ ಕೋನಗಳು, ಪೂರಕ ಕೋನಗಳ ಬಗ್ಗೆ, ಶೃಂಗಾಭಿಮುಖ ಕೋನಗಳ ಬಗ್ಗೆ, ಹೌದಾ? ಅನುರೂಪ ಕೋನಗಳ ಬಗ್ಗೆ, ಹೌದಾ? ಸೊ ಸರಳ ರೇಖೆ ಮೇಲೆ ಇರ್ತಕ್ಕಂಥ ಕೆಲವೊಂದು ರೂಲ್ಸ್ಗಳಾಗಿರ್ಬೋದು, ಕಿರಣಗಳು, ಕೋನಗಳು, ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾವೆ ನಾವು ಚರ್ಚೆ ಮಾಡ್ತಾ ಇದ್ದಾವೆ ಆ ರೇಖಾಗಣಿತ ಪರಿಚಯಲ್ಲಿ. ಇದಕ್ಕೆ ಸಂಬಂಧಪಟ್ಟಂತ ಮೋಸ್ಟ್ ಇಂಪಾರ್ಟೆಂಟ್ ನೀವು ಏನು ಓದ್ಬೇಕಪ್ಪ ಅಂದ್ರ ಎಂಟನೇ ತರಗತಿ ಮತ್ತು ಏಳನೇ ತರಗತಿಯ ಪುಸ್ತಕಗಳನ್ನ ಏನಾದ್ರು ಕನ್ಫರ್ಮ್ ಮಾಡ್ರಿ ಅಂದ್ರೆ ಎಂಟು ಮತ್ತು ಏಳನೇ ತರಗತಿಯ ಗಣಿತ ಟೆಕ್ಸ್ಟ್ ಬುಕ್ಗಳನ್ನ ನೀವೇನಾದ್ರು ರೆಫರ್ ಮಾಡಿದ್ದೆ ಆದ್ರೆ ಎಂಟು ಮತ್ತು ಏಳನೇ ತರಗತಿ ಕ್ಲಾಸ್ ಅಂತ ನಾವು ಕರಿತಾ ಇದ್ದಾವೆ. ಸೊ ಎರಡು ಅಂಶ ನೋಡ್ತಾ ಇದ್ದಾವೆ. So that is C B S C ಆಗಿರ್ಬೋದು ಅಥವಾ ನಮ್ಮ ಸ್ಟೇಟ್ ಸಿಲೆಬಸ್ ನೋಡಿರ್ಬೋದು, no problem. C B S C ಆಗಿರ್ಬೋದು ಅಥವಾ ಸ್ಟೇಟ್ ಸಿಲೆಬಸ್ ಪುಸ್ತಕನು ಸಹಿತ ತಾವು ಗಮನಿಸಬಹುದು, ಹೌದಾ? ಸೊ ಈ ರೇಖಾಗಣಿತ ಪರಿಚಯಕ್ಕೆ ಸಂಬಂಧಪಟ್ಟಂತ ಎಂಟು ಮತ್ತು ಏಳನೇ ತರಗತಿಯ ಗಣಿತದ ಎಲ್ಲಾ ಲೆಕ್ಕಗಳನ್ನ ನೀವು ಕನ್ಫರ್ಮ್ ಆಗಿ ಓದಿದ್ದೆ ಆದ್ರೆ ಆರಾಮಾಗಿ ಸ್ಕೋರ್ ಅನ್ನ ಮಾಡಬಹುದು, ನೆನ್ಪಿಟ್ಕೋರಿ, ಹೌದಾ? ಇನ್ನ ಇದಾದ ನಂತರ ಮೋಸ್ಟ್ ಬ್ಯೂಟಿಫುಲ್ ಟಾಪಿಕ್ ಯಾವ್ದಪ್ಪ ಆ ತರ ತ್ರಿಭುಜಗಳು ಅಂತ ನಾವು ಕರಿತಾ ಇದಾವೆ. ಪಕ್ಕಾ ಬರ್ತಕ್ಕಂತ ಒಂದು ಪ್ರಶ್ನೆ ಅಂತ ನಾವು ಕರಿತಾವೆ. ಒಂದು ಬರ್ಬೋದು, ಎರಡು ಬರ್ಬೋದು. ತ್ರಿಭುಜಗಳು ಅನ್ನುವಂಥ ಟಾಪಿಕ್ ಮೇಲೆ ಪ್ರತಿ ಬಾರಿ ಬರ್ತಾ ಇದೆ. ಹಂಗಾರೆ ತ್ರಿಭುಜಗಳ ಬಗ್ಗೆ ಎಲ್ಲಿ ಕಲಿಬೇಕ್ರಿ ಸರ್ ಅಂತ ಕೇಳಿದ್ರ ಸೊ ಬಹಳ ದೊಡ್ಡ ಟಾಪಿಕ್ ಇದೆ ರೀ. ಹಾಗಾಗಿ ನಾನ್ ನಿಮಗೆ ಹೇಳೋದೇನಪ್ಪಾ ಅಂದ್ರ ಸೊ ಎಲ್ಲವೂ ಸಹಿತ ಕೊಡ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ಏಳನೇ ತರಗತಿ ಹಿಡ್ಕೊಂಡ ಹತ್ತನೇ ತರಗತಿಯ ಎಲ್ಲಾ ಅಧ್ಯಾಯಗಳನ್ನ ಅಂದ್ರೆ ತ್ರಿಭುಜಕ್ಕೆ ಸಂಬಂಧಪಟ್ಟಂತ ಅಧ್ಯಾಯಗಳನ್ನ ನೀವೇನ್ ಮಾಡ್ಬೇಕಾಗ್ತದ, ಸೊ ಸ್ಟಡಿಯನ್ನ ಮಾಡ್ಬೇಕಾಗ್ತದ. ನಮ್ಮ ಸ್ಟೇಟ್ ಸಿಲೆಬಸ್ ಅಥವಾ ಸಿ ಬಿ ಎಸ್ ಸಿ ಆಗಿರ್ಬೋದು ಅಥವಾ ನಾವು ಕಾಮನ್ ಆಗಿ ಏನಂತ ಕರಿತಾವಪ್ಪ ಅಂದ್ರ N C R T syllabus ಅಂತ ನಾವು ಕರಿತಾ ಇದ್ದಾವೆ, ರೈಟ್? ಇಲ್ಲಿ ಸಾಕಷ್ಟು ವಿಚಾರಗಳು ಬರ್ತಾ ಇದಾವೆ. ಎಲ್ಲಿ ತ್ರಿಭುಜಗಳು ನೋಡ್ರಿ, ತ್ರಿಭುಜದಲ್ಲಿ ತ್ರಿಭುಜದ ವಿಧಗಳು ಬರ್ತಾ ಇದಾವೆ, ಬಾಹುಗಳ ಆಧಾರದ ಮೇಲೆ, ಕೋನಗಳ ಆಧಾರದ ಮೇಲೆ. ಸಮದ್ವಿಬಾಹು ತ್ರಿಭುಜದ ಒಂದು ಸಪರೇಟ್ ಕ್ಲಾಸ್ ಮಾಡ್ಬೋದು ನಾವು. ಸಮಬಾಹು ತ್ರಿಭುಜದ ಬರ್ಬೋದು, ವಿಸ್ತೀರ್ಣ ಸುತ್ತಳತೆ ಬರ್ಬೋದು, ತ್ರಿಭುಜಗಳ ಸುತ್ತಳತೆ ವಿಸ್ತೀರ್ಣ ಬರ್ಬೋದು, ಹೌದಾ? ಸಮಬಾಹು ತ್ರಿಭುಜ, ಲಂಬಕೋನ ತ್ರಿಭುಜ, ಪೈಥಾಗೋರಸ್ ಬರ್ಬೋದು, ತೀತಾ ಸರ್ವ ಸಮತೆ ಬರ್ಬೋದು, ಸಮಕೋನಿ ತ್ರಿಭುಜಗಳು ಬರ್ಬೋದು, ಸಮರೂಪ ತ್ರಿಭುಜಗಳು ಬರ್ಬೋದು, ತ್ರಿಭುಜಗಳ ವಿಸ್ತೀರ್ಣತೆ ಬರ್ಬೋದು, ಹೌದಾ? ಅಥವಾ ತ್ರಿಭುಜಗಳಲ್ಲಿ ಎಳೆಬಹುದಂತ ರೇಖೆಗಳು, ಮಧ್ಯ ರೇಖೆ ಆಗಿರ್ಬೋದು, ಕೋನಾರ್ಧಕಗಳಾಗಿರ್ಬೋದು, ಲಂಬಾರ್ಧಕಗಳಾಗಿರ್ಬೋದು, ಪರಿವೃತ್ತ ಕೇಂದ್ರ, ಅಂತರ್ವೃತ್ತ ಕೇಂದ್ರ ಆಗಿರ್ಬೋದು, ತ್ರಿಭುಜದ ಒಳಕೋನಗಳ ಮೊತ್ತ, ಹೊರ ಬಾಹ್ಯ ಕೋನ, ಪ್ರಮೇಯಗಳು ಸಾಕಷ್ಟು ಅದಾವ, ತೇಲ್ಸನ ಪ್ರಮೇಯ ಬರ್ಬೋದು, ಹೌದಾ? ಸೊ ನೋಡಿ, ಜೊತೆಗೆ ಹೆರಾನ್ನ ಸೂತ್ರ ಬರ್ಬೋದು. ನೋಡಿ, ಸಾಕಷ್ಟು ಲೆಕ್ಕಗಳು, ಸಾಕಷ್ಟು ಕಾನ್ಸೆಪ್ಟ್ಗಳು, ಸಾಕಷ್ಟು ಪಾಯಿಂಟ್ಸ್ಗಳು ಎಲ್ಲಿದಾವಪ್ಪ ಅಂದ್ರ ತ್ರಿಭುಜಗಳು ಅನ್ನುವಂಥ ಟಾಪಿಕ್ ದೊಡ್ಡ ಬಿಗ್ ಟಾಪಿಕ್. ಇದರ ಮೇಲೆ ಪಕ್ಕಾ ಗ್ಯಾರಂಟಿ ಏನಾಗ್ತದೆ ಅಂದ್ರೆ ಕ್ವಶನ್ಸ್ ಬರ್ತಾ ಇದೆ, ನೆನ್ಪಿಟ್ಕೋರಿ.
ನೀವು ಜಾಮೆಟ್ರಿಯಲ್ಲಿ ಯಾಕೆ ನಾವು ಅಂಕಗಳನ್ನ ಕಳ್ಕೊತಾ ಇದಪ್ಪ ಅಂದ್ರ ಎಲ್ಲೆಲ್ಲಿ ಯಾವ ಕಾನ್ಸೆಪ್ಟ್ ಅದ ನಮಗೆ ಕ್ಲಿಯರ್ ಗೊತ್ತಿಲ್ಲ, ಯಾವ ರೀತಿ ಬರ್ತದ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ that is big topic ಅಂತಾನೆ ಹೇಳ್ಬೋದು. ಇನ್ನ ಇದಾದ ನಂತರ ನೆಕ್ಸ್ಟ್ ಚತುರ್ಭುಜಗಳು ಬರ್ತಾ ಇದೆ ಸ್ನೇಹಿತರೆ. ಚತುರ್ಭುಜಗಳು ಅನ್ನೋದು ಒಂದು ದೊಡ್ಡ ಟಾಪಿಕ್ ಅಂತಾನೆ ಹೇಳ್ಬೋದು. ಬಟ್ ಚತುರ್ಭುಜಗಳ ಬಗ್ಗೆ ಪ್ರತಿ ಸಲ ಪ್ರಶ್ನೆಗಳು ಬರ್ತಾ ಇದಾವೆ. ಏಳನೇ ತರಗತಿಗೆ ಸಮಾಂತರ ಚತುರ್ಭುಜದ ಬಗ್ಗೆ ಕೊಟ್ಟಿದ್ದಾರೆ, ತಾವು ಗಮನಿಸಬಹುದು. ಇನ್ನು ಅದೇ ರೀತಿ ಎಂಟನೇ ತರಗತಿ ಆಗಿದೆ ಮತ್ತು ಒಂಬತ್ತನೇ ತರಗತಿಗೆ ಏನಾಗಿದಪ್ಪ ಅಂದ್ರ ಚತುರ್ಭುಜಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ನೋಡ್ತಾ ಇದ್ದಾವೆ. ಚತುರ್ಭುಜದ ಲಕ್ಷಣಗಳು, ಚತುರ್ಭುಜದ ವಿಧಗಳು ನೋಡ್ತಾ ಇದ್ದಾವೆ. ವಿಧಗಳು ಬಹಳ ಇಂಪಾರ್ಟೆಂಟ್. ಆಯತ ಆಗಿರ್ಬೋದು, ವರ್ಗ ಆಗಿರ್ಬೋದು, ಆ ವಜ್ರಾಕೃತಿ ಆಗಿರ್ಬೋದು, ಪತಂಗ ಆಗಿರ್ಬೋದು, ತ್ರಾಪಿಜ್ಯ ಆಗಿರ್ಬೋದು, ಸಮದ್ವಿಬಾ ಸಮ ಸಮದ್ವಿಬಾಹು ತ್ರಾಪಿಜ್ಯ ಆಗಿರ್ಬೋದು, ಅಥವಾ ಆ ಚಕ್ರೀಯ ಚತುರ್ಭುಜ ಆಗಿರ್ಬೋದು, ಹೌದಾ, ಚತುರ್ಭುಜಗಳ ಮೇಲಿನ ಪ್ರಮೇಯ, ಸುತ್ತಳತೆ ವಿಸ್ತೀರ್ಣಗಳಾಗಿರ್ಬೋದು, ಇವೆಲ್ಲವೂ ಸಹಿತ ಕಾನ್ಸೆಪ್ಟ್ ಏನತ್ತಪ್ಪ ಅಂದ್ರ ಚತುರ್ಭುಜಗಳು ಅನ್ನುವಂಥ ಕಾನ್ಸೆಪ್ಟ್ ಮೇಲೆ ಬರ್ತಾ ಇದಾವೆ. ಸೊ ದಯವಿಟ್ಟು ಈ ಕಾನ್ಸೆಪ್ಟ್ ಮೋಸ್ಟ್ ಇಂಪಾರ್ಟೆಂಟ್. ನಾನು ಯಾಕೆ ಟಾರ್ಗೆಟ್ ಮಾಡಿದ್ದೇನೆ ಅಂದ್ರೆ ರೇಖಾಗಣಿತದಾಗ ಮೂವತ್ತದಾಗ ಒಂದು ನಿಯರ್ ಹತ್ತು ಕ್ವಶನ್ಸ್ಗಳು ಏನತ್ತಪ್ಪ ಅಂದ್ರ ನೋಡ್ರಿ, ರೇಖಾಗಣಿತ ಅನ್ನೋದು ಥರ್ಟಿ ಟು ಫೋರ್ಟಿ ಪರ್ಸೆಂಟ್ ಅನ್ನ ಕವರ್ ಮಾಡ್ತಾ ಇದೆ ಟಿ ಇ ಟಿಗೆ, ನೆನ್ಪಿಟ್ಕೋರಿ. ಟಿ ಇ ಟಿಗೆ thirty to forty percent cover ಮಾಡ್ತಾ ಇದೆ. ಸೊ ಹಾಗಾಗಿ ಇವುಗಳನ್ನ ಗಮನಿಸಬೇಕು. ಸುಮ್ ಸುಮ್ಮನೆ ನೀವು ನೋಡ್ಬೋದು, ಅಲ್ಲಿ ಇಲ್ಲಿ ಕ್ಲಾಸ್ಗಳನ್ನ ನಾವು ನೋಡ್ತಿರ್ತಾವೆ, ಟ್ರೆಂಡ್ಗಳು, ಟ್ರೇಲರ್ಗಳನ್ನ ನೋಡ್ತಿರ್ತಾವೆ ಯೂಟ್ಯೂಬ್ಗಳಲ್ಲಿ. ಸಹಿತ ಏನ್ ಮಾಡ್ತಾರೆ, ಒಂದು ಎರಡು ಕ್ಲಾಸ್ನ ಮುಗಿಸ್ಬಿಡ್ತಾರೆ ನಿಮ್ಮ ಕ್ಲಾಸ್ಗಳನ್ನ. ಎರಡು ಮೂರದಾಗ ತ್ರಿಭುಜಗಳ ಟಾಪಿಕ್ ಅನ್ನ ಮುಗಿಸ್ಬಿಡ್ತಾರೆ. ಕೆಲವೊಂದ್ರ ನಾಲ್ಕು ಕ್ಲಾಸ್ ಆದ್ರೆ ತ್ರಿಭುಜಗಳು. ನಮ್ಮಲ್ಲಿ ಇಪ್ಪತ್ತು ಕ್ಲಾಸ್ ಮಾಡಿದೇವೆ ನಾವು ತ್ರಿಭುಜಗಳಿಗೆ ಸಂಬಂಧಪಟ್ಟಂತೆ, ಹೌದಾ. ಸೊ ಜಿ ಪಿ ಎಸ್ ಟಾರ್ ಸಂಬಂಧಪಟ್ಟಂತೆ ರೆಕಾರ್ಡ್ ಬ್ಯಾಚ್ ಸ್ಟಾರ್ಟ್ ಇದೆ, ಏಕಲವ್ಯ ಬ್ಯಾಚ್ ಸ್ಟಾರ್ಟ್ ಇದೆ ರೀ, ಹೌದಾ. ಪಿ ಎಸ್ ಟಾರ್ಗೆ target P S T R batch start ಇದೆ ರೀ. ಟಿ ಟಿ ಏನಾದ್ರು ಸ್ಟಡಿ ಮಾಡೋರಿದ್ರೆ ಅಂದ್ರೆ ಹಳೆ ಓಲ್ಡ್ ರೆಕಾರ್ಡ್ ಬ್ಯಾಚ್ ಇದೆ ರೀ. ಎಲ್ಲವೂ ಸಹಿತ ನಾವು ಡಿಟೇಲ್ ಆಗಿ ಚರ್ಚೆ ಮಾಡುವಂತ ಪ್ರಯತ್ನ ನಮ್ಮ ಕ್ಲಾಸ್ಗಳಲ್ಲಿ ಮಾಡ್ತಾ ಇದ್ದಾವೆ. ಸೊ ನಿಮ್ಗೆ ಗೊತ್ತಿರಬೇಕು, ಇಂಟ್ರೆಸ್ಟ್ ಆದವರು Swami Vivekananda study centre app ಇದೆ, ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು, ಬ್ಯಾಚ್ಗೆ ಜಾಯ್ನ್ ಆಗಬಹುದು. ಸೊ ಸುಮ್ ಸುಮ್ಮನೆ ಅಲ್ಲಿ ಇಲ್ಲಿ ತಲೆ ಕೆಡ್ಸ್ಕೋಬೇಡಿ. ನಾನು ನಮ್ಮಲ್ಲೇ ಜಾಯ್ನ್ ಆಗಿರತ್ತೆ ಅಂತ ಹೇಳ್ತಾ ಇಲ್ಲ. ನೀವು ಮಾಡ್ಬೇಕಾಗಿರೋದು ಏನು ಹೇಳ್ರಿ, ಇವುಗಳನ್ನ ಪರ್ಫೆಕ್ಟ್ ಆಗಿ ನೀವೇ ಹೋದ್ರೆ ಮುಗೀತು, ನೀವೇ ಹೋದ್ರೆ ಮುಗೀತು, ಅದು ತಲೆ ಕೆಡ್ಸ್ಕೊಳ್ಳೋಗಿಲ್ಲ. ಬಟ್ ಟೈಮನ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಎಲ್ಲವೂ ಒಂದೇ ನಮ್ಮ ಕಡೆ ಸಿಗ್ತಾ ಇದ್ದಾವೆ. ಸೊ ಇದಾದ ನಂತರ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ಟಾಪಿಕ್ಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇನೆ ನಾನು. ರೇಖಾಗಣಿತದಲ್ಲಿ ಯಾವೆಲ್ಲ ಎಕ್ಸಾಮ್ಕ ಬರಬಹುದು ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ ಇದಾದ ನಂತರ ಪ್ರತಿ ಬಾರಿ ಪ್ರಶ್ನೆಗಳು ಎದರ ಮೇಲೆ ಬರ್ತಾ ಇದಾವಪ್ಪ ಅಂದ್ರ ವೃತ್ತಗಳು ಅನ್ನುವಂಥ ಟಾಪಿಕ್ ಮೇಲೆ ಬರ್ತಾ ಇದಾವೆ. ಸರ್ಕಲ್ ಅಂತ ಕರಿತಾ ಇದಾವೆ. ಸೊ ನೆನ್ಪಿಟ್ಟುಕೋರಿ, ಸರ್ಕಲ್ ಅನ್ನೋದು ಪ್ರಮುಖವಾಗಿ ಸೊ ಸೆವೆಂತ್ದಾಗಿದೆ ರೀ, ಏಳ್ತದಾಗಿದೆ ರೀ, ನೈನ್ತ್ದಾಗಿದೆ, ಸೊ ಟೆಂತ್ದಾಗಿದೆ. ವೃತ್ತಗಳಿಗೆ ಸಂಬಂಧಪಟ್ಟಂತ ನೀವು ಟಾರ್ಗೆಟ್ ಮಾಡ್ಬೇಕಾಗಿರೋದು ಯಾವ್ದು ಹೇಳ್ರಿ, ಸೆವೆಂತು, ನೈನ್ತು, ಟೆಂತು ಭಾಳ ಇಂಪಾರ್ಟೆಂಟ್ ಟಾರ್ಗೆಟ್ ಇದಾವೆ ಎಲ್ಲ ಏಟ್ತ್ಗೂ ಇದಾವೆ ರೀ, ಆಯ್ತಾ. So N C R T syllabus ಅನ್ನ ಗಮನಿಸಿದಾಗ ವೃತ್ತಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ನೋಡ್ತಾ ಇದ್ದಾವೆ. ಪ್ರತಿ ಹಂತದಲ್ಲಿ ಸಹಿತ ಡಿಫಿಕಲ್ಟ್ ಲೆವೆಲ್ ಹಾಕೋತ ಹೋಗ್ತದೆ. ಸೊ ವೃತ್ತಗಳು, ವೃತ್ತದ ಪರಿಧಿ ಆಗಿರ್ಬೋದು, ವೃತ್ತದ ವಿಸ್ತೀರ್ಣ ಆಗಿರ್ಬೋದು, ವೃತ್ತದ ಭಾಗಗಳಾಗಿರ್ಬೋದು ಸೆವೆಂತ್ ಕಲಿತಾ ಇದಾವೆ. ಅದ್ರ ಮುಂದಿನ ಭಾಗ ಅರ್ಧ ವೃತ್ತಖಂಡ, ಲಘು ವೃತ್ತಖಂಡ, ಅಧಿಕ ವೃತ್ತಖಂಡ ಆಗಿರ್ಬೋದು, ಕಂಸಗಳಾಗಿರ್ಬೋದು, ಅಧಿಕ ವೃತ್ತ ಕಂಸ, ಲಘು ವೃತ್ತ ಕಂಸಗಳಾಗಿರ್ಬೋದು, ಅಲ್ಲಿ ಉಂಟಾಗ್ತಕ್ಕಂಥ ಕೋನಗಳಾಗಿರ್ಬೋದು, ಕೇಂದ್ರ ಕೋನ ಆಗಿರ್ಬೋದು, ಪರಿಧಿ ಕೋನ ಆಗಿರ್ಬೋದು, ಏಕಕೇಂದ್ರೀಯ ವೃತ್ತಗಳು, ಹೌದಾ, ಸರ್ವಸಮ ವೃತ್ತಗಳಾಗಿರ್ಬೋದು, ರೈಟ್. ಸೊ ಇದಾದ ನಂತರ ಸ್ಪರ್ಶಕಗಳಾಗಿರ್ಬೋದು, ವೃತ್ತಕ್ಕೆ ಎಳೆದಂತ ಸ್ಪರ್ಶಕಗಳಾಗಿರ್ಬೋದು, ಸ್ಪರ್ಶಕದ ಲಕ್ಷಣಗಳಾಗಿರ್ಬೋದು, ಅಲ್ಲಿ ಉಂಟಾಗ್ತಕ್ಕಂಥ ಕೋನಗಳಾಗಿರ್ಬೋದು, ರೈಟ್. ಸೊ ಇವು ಸಹಿತ ಏನಾತಪ್ಪ ಅಂದ್ರೆ ವೃತ್ತಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇದಾವೆ. ಇದಾದ ನಂತರ ವೃತ್ತದ ಪರಿಧಿ ಕಂಡುಹಿಡಿತಕ್ಕಂಥ ಸೂತ್ರ, ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ, ವೃತ್ತದ ರಚನೆ ಆಗಿರ್ಬೋದು. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಏನ್ ಹೇಳ್ರೆ ಎಸ್ ಪರಿಧಿಯ ಉದ್ದವನ್ನು ಯಾವ ರೀತಿ ಕಂಡುಹಿಡಿಬಹುದು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಯಾವ ರೀತಿ ಕಂಡುಹಿಡಿಯಬಹುದು ಅನ್ನೋದು ಟೆಂತ್ದಾಗೂ ಸಹಿತ ನಾವು ಕಲಿತಾ ಇದ್ದಾವೆ. ವೃತ್ತಕ್ಕೆ ಸಂಬಂಧಪಟ್ಟಂತ ಪ್ರಮೇಯಗಳು, ವೃತ್ತದಲ್ಲಿ ಇರ್ತಕ್ಕಂಥ ಜಾದ ಲಕ್ಷಣಗಳಾಗಿರ್ಬೋದು, ಸಾಕಷ್ಟು ವಿಚಾರಗಳೇನಿದಾವಪ್ಪ ಅಂದ್ರ ಈ ಕಾನ್ಸೆಪ್ಟ್ ನಲ್ಲಿ ನಮಗೆ ಸಿಗ್ತಾ ಇದಾವೆ, ನೆನ್ಪಿಟ್ಕೋರಿ. ಸೊ that is ಏನಪ್ಪಾ ಅಂದ್ರ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದು? ವೃತ್ತಗಳು. ಇನ್ನು ನೋಡಿ, ವೃತ್ತಗಳಾದ ಕೂಡಲೇ ಮೋಸ್ಟ್ ಬ್ಯೂಟಿಫುಲ್ ಟಾಪಿಕ್ ಯಾವ್ದಪ್ಪ ಅಂದ್ರ ತ್ರಿಕೋನಮಿತಿ, ಟ್ರಿಗ್ನೋಮೆಟ್ರಿ ಅಂತ ನಾವು ಕರಿತಾವ. ನಾನಿಲ್ಲಿ ಚರ್ಚೆ ಮಾಡೋದು ಎಲ್ಲಾ ಟಾಪಿಕ್ ಅಂದ್ರೆ it means ತ್ರಿಕೋನಮಿತಿ ಆಗಿರ್ಬೋದು, paper one, paper two, T T ಒಂದು, ಟಿ ಟಿ ಎರಡಕ್ಕೂ ಸಹಿತ ಅನುಕೂಲ ಆಗ್ತಕ್ಕಂಥ ಟಾಪಿಕ್ಗಳಿದಾವೆ, ನೆನ್ಪಿಟ್ಕೋರಿ. ಸುಮ್ ಸುಮ್ನೆ ಹಣ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಸುಮ್ ಸುಮ್ನೆ ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾ, ಎಲ್ಲಿ ಬೇಕಲ್ಲ ಏನ್ ಬೇಕಾದ್ ನಡೀತಾ ಇದೆ ಯೂಟ್ಯೂಬ್ ನೀವು ನೋಡ್ತಾ ಇದ್ದಾರೆ, ಆಯ್ತಾ? ಎಲ್ಲರೂ ಏನೇನೋ ಹೇಳ್ತಿರ್ತಾರೆ, ಆಯ್ತಾ? ಹೇಳಿ ಓಕೆ, ನೋ ಪ್ರಾಬ್ಲಮ್, ಯಾಕೆ ಎಲ್ಲ ಕಡೆ ಕಲಿಬಹುದು, ಅದೇನಿಲ್ಲ. ಬಟ್ ನಾನ್ ನಿಮ್ಗೆ ಹೇಳೋದೇನಂದ್ರ ಕ್ವಾಲಿಟಿ ಕಡೆ ಗಮನ ಕೊಡ್ರಿ, ಹೌದಾ? ಕ್ವಾಲಿಟಿ ಕಡೆ ಗಮನ ಕೊಡಿ, ಆಯ್ತಾ? ನೀವೇ ಸ್ವಂತ ಓದಬಹುದು, ಏನ್ ಬೇಕಾದ್ ಮಾಡ್ಬೋದು. ಸುಮ್ ಸುಮ್ನೆ ಅಮೌಂಟ್ಗಳನ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಸಾಕಷ್ಟು ಕಡೆ ನಾವು ಪ್ರಚಾರ ನೋಡ್ತಾ ಇದ್ದೇವೆ, ನಮ್ಮ ಯೂಟ್ಯೂಬ್ ಎಲ್ಲೂ ಪ್ರಚಾರ ಮಾಡೋದಿಲ್ಲ ನಾವು, ಬಟ್ ಕ್ವಾಲಿಟಿ ಅಂತೂ ಯಾವತ್ತೂ ಬಿಟ್ಟು ಕೊಡಂಗಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಲಾಸ್ಟ್ ಟೈಮ್ ಸುಮಾರು ಎರಡು ಸಾವಿರ ಹದಿನೈದು ನೂರಕ್ಕಿಂತ ಹೆಚ್ಚಿಗೆ ಜನ ಏನಾಗಿದ್ದಾರೆ G P S T R exam ನ ಕ್ರ್ಯಾಕ್ ಮಾಡಿ ಸರ್ಕಾರಿ ನೌಕರಿಯಲ್ಲಿದ್ದಾರೆ, ನಿಮ್ಗೆ ಗೊತ್ತಿರಬೇಕದು, ಹೌದಾ? ಎಸ್, ತ್ರಿಕೋನಮಿತಿ ಮೋಸ್ಟ್ ಬ್ಯೂಟಿಫುಲ್ ಟಾಪಿಕ್ ರೀ. ಇದು ಟೆಂತ್ ದಲ್ಲಿ ಮಾತ್ರ ಇದೆ, ನೆನ್ಪಿಟ್ಕೊಳ್ಳಿ. ಹತ್ತನೇ ತರಗತಿಯಲ್ಲಿ ಮಾತ್ರ ನಮ್ಗೆ ಸಿಗ್ತಾ ಇದೆ. ಬಟ್ ಇದ್ರ ಮೇಲೆ ಪಕ್ಕ ಏನಾಗ್ತದಪ್ಪ ಅಂದ್ರೆ ಒಂದು ಅಂಕ ಗ್ಯಾರಂಟಿ ಏನಾಗ್ತದಂದ್ರ ಬರ್ತಾ ಇದೆ. ತ್ರಿಕೋನಮಿತಿಯ ಅನುಪಾತಗಳಾಗಿರ್ಬೋದು, ಕೋನಗಳಾಗಿರ್ಬೋದು, ಪೂರಕ ಕೋನಗಳಾಗಿರ್ಬೋದು, ನೆಕ್ಸ್ಟ್ ಸಮೀಕರಣಗಳಾಗಿರ್ಬೋದು, ಅಥವಾ ಅವನತ ಕೋನ, ನೆಕ್ಸ್ಟ್ ಉನ್ನತ ಕೋನ ಆಗಿರ್ಬೋದು, ಅದ್ರ ಮೇಲೆ ಸಮಸ್ಯೆಗಳಾಗಿರ್ಬೋದು, ಗ್ಯಾರಂಟಿ ಒಂದು ಕ್ವಶನ್ಸ್ ಏನಾಗ್ತದೆ ಅಂದ್ರೆ ಬರುವಂತ ಚಾನ್ಸ್ ಇದೆ. ಟ್ರಿಗ್ನೋಮೆಟ್ರಿ ಟೆಂತ್ ಟಾಪಿಕ್ ಇದೆ ಅನ್ನೋದನ್ನ ನಾವು ನೋಡ್ತದ ನಮ್ಮ ಸ್ಟೇಟ್ ಸಿಲೆಬಸ್ನಾಗ. ನೀವು ಎನ್ ಸಿ ಆರ್ ಟಿ ಹೋದ್ರೆ ಅಂದ್ರೆ ನೈನ್ತ್ ಟೆಂತ್ಗೂ ಸಹಿತ ಏನಾಗ್ತದೆ ಹೇಳಿದ್ರೆ ಸಿಗುವಂತ ಸಾಧ್ಯತೆ ಇದೆ, ಹೌದಾ? ಸೊ ಅಂತ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಸೊ that is ತ್ರಿಕೋನ ಮಿತಿ ಅಂತ ನಾವು ಕರಿತಾ ಇದಾವೆ. ಇನ್ನ ಕಾಮನ್ ಆಗಿ ಬರೋದೇನಪ್ಪ ಅಂದ್ರ ಘನಫಲಗಳು ಮತ್ತು ವಿಸ್ತೀರ್ಣಗಳು ಅಂತ ನಾವು ಕರಿತಾವು. ಘನಫಲ ವ್ಯಾಲ್ಯೂಮ್ ಮತ್ತು ಏರಿಯಾ ಅಂತ ನಾವು ಕರಿತಾ ಇದಾವೆ. ಘನಫಲ ಮತ್ತು ವಿಸ್ತೀರ್ಣಗಳು, ತ್ರೀ ಡಿ ಮತ್ತು ಟೂ ಡಿ. ಇಲ್ಲಿ ಕಾಮನ್ ಆಗಿ ನಾವು ತ್ರೀ ಡಿ ಡಯಾಗ್ರಾಮ್ಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಪ್ರತಿ ಬಾರಿ ಒಂದು ಕ್ವಶನ್ ಬರ್ತದೆ ರೀ. ಸೊ ಪ್ರತಿ ಬಾರಿ ಒಂದು ಕ್ವಶನ್ಸ್ ಬರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಇಲ್ಲಿ ಸೆವೆಂತ್ಗೂ ಸಹಿತ ಇದೆ ನೋಡ್ರಿ, ಇದು ಸೆವೆಂತ್ ಇಂದ ಸ್ಟಾರ್ಟ್ ಇದೆ, ಸಿಕ್ಸ್ತ್ಗೂ ಇದ್ರ ಬಗ್ಗೆ ಇದೆ, ನೆಕ್ಸ್ಟ್ ಫಿಫ್ತ್ಗೂ ಇದ್ರ ಬಗ್ಗೆ ಇದೆ ರೀ. ನೋಡಿ, ಐದು ಆರು ಏಳಕ್ಕೂ ಸಹಿತ ಇದ್ರ ಬಗ್ಗೆ ಇದೆ. ಯಾಕಂದ್ರೆ ದೊಡ್ಡ ಟಾಪಿಕ್ ಇರೋದು. ಇನ್ನ ಪ್ರತಿ ಬಾರಿ ಎಂಟಕ್ಕಿದೆ, ನೆಕ್ಸ್ಟ್ ನೈನ್ತ್ಕ್ಕಿದೆ, ನೆಕ್ಸ್ಟ್ ಟೆಂತ್ಕ್ಕಿದೆ. ಅಂದ್ರೆ ಐದನೇದು ಹಿಡ್ಕೊಂಡು ಟೆಂತ್ ತನಕ ಏನಪ್ಪಾ ಅಂದ್ರೆ ಇದು ಕವರ್ ಆಗ್ಯದ, ಯಾವ್ದು ಘನಫಲ ಮತ್ತು ವಿಸ್ತೀರ್ಣ. ಹಾಗಾಗಿ ಇದ್ರ ಮೇಲೆ ಪ್ರತಿ ಬಾರಿ ಪ್ರಶ್ನೆ ಪೇಪರ್ ಒನ್ಗೂ ಇರ್ತಾ ಇದೆ, ಪೇಪರ್ ಟೂ ಇರ್ತಾ ಇದೆ. ಸೊ ಆಯತ ಘನ ಆಗಿರ್ಬೋದು, ಚೌಕ ಘನ ಆಗಿರ್ಬೋದು, ಅಥವಾ ಗೋಳ ಆಗಿರ್ಬೋದು, ಶಂಕು ಆಗಿರ್ಬೋದು, ಸಿಲಿಂಡರ್ ಆಗಿರ್ಬೋದು, ಹೌದಾ, ಶಂಕುವಿನ ಬೆನ್ನಕ ಆಗಿರ್ಬೋದು, ಇವುಗಳ ಮುಖಗಳಾಗಿರ್ಬೋದು, ಗೋಪುರ ಬರ್ತೈತಿ, ಚತುರ್ಭುಜ ಪಾದ ಪಟ್ಟಕ ಆಗಿರ್ಬೋದು, ಆಯ್ತಾ, ಪಾದ ಪಟ್ಟಕ ಆಗಿರ್ಬೋದು ಅಥವಾ ವರ್ಗ ಪಾದ ಗೋಪುರಗಳಾಗಿರ್ಬೋದು, ಆಯ್ತಾ. ಸೊ ಇವುಗಳ ಮುಖಗಳು ಬರ್ತಾ ಇದಾವೆ, ಇವುಗಳ ಶೃಂಗಗಳು, ಇವುಗಳ ಅಂಚುಗಳು, ಇವುಗಳ lateral surface area, total surface area, volume ಬರ್ತಾ ಇದೆ, ಹೌದಾ. ಸೊ ಇವುಗಳಿಗೆ ಸಂಬಂಧಪಟ್ಟಂತ ಸೂತ್ರಗಳಾಗಿರ್ಬೋದು, ಅಪ್ಲೈಡ್ ಕ್ವಶನ್ಸ್ಗಳಾಗಿರ್ಬೋದು, ವೆರೈಟಿ ಆಗಿರ್ತಕ್ಕಂಥ ಸೂತ್ರಗಳಾಗಿರ್ಬೋದು, ವೆರೈಟಿ ಆಗಿರ್ತಕ್ಕಂಥ ಲೆಕ್ಕಗಳು ಎಲ್ಲಿ ಬರ್ತಾ ಇದಾವಪ್ಪ ಆ ಥರ ಘನಫಲ ಮತ್ತು ವಿಸ್ತೀರ್ಣಗಳು ಅನ್ನುವಂಥ ಬಿಗ್ ಟಾಪಿಕ್ ಮೇಲೆ ಏನಾಗ್ತದೆ ಹೇಳ್ರಿ, ಸೊ ಬರ್ತಾ ಇದಾವೆ ಸ್ನೇಹಿತರೆ, ನೆನಪಿರ್ಲಿ ನಿಮಗೆ, ಹೌದಾ. ಸೊ ಹಾಗಾಗಿ ದೊಡ್ಡ ಟಾಪಿಕ್ ಪಕ್ಕಾ ಕ್ವಶನ್ಸ್ ಏನಾಗ್ತದೆ ಹೇಳ್ರಿ, ಸೊ ಬಂದೇ ಬರ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದ್ದಾವೆ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆ. ಸೊ ನೋಡ್ರಿ, <clears throat> ಒಂದ್ ಎರಡು ಮೂರು ಪ್ರಶ್ ಟಾಪಿಕ್ಗಳು ಜೊತೆಗೆ ಒಂದ್ ಎರಡು ಮೂರು ಟಾಪಿಕ್ಗಳು, ಆರು ಟಾಪಿಕ್ಗಳ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಟಿದ್ದೇನೆ. ಈ ಆರು ಟಾಪಿಕ್ಗಳ ಮೇಲೆ ಗ್ಯಾರಂಟಿ ಏನಾಗ್ತದೆ ಅಂದ್ರೆ ಕ್ವಶನ್ಸ್ಗಳು ಬಂದೇ ಬರ್ತಾ ಇದಾವೆ. ಇನ್ನು ಬರ್ಬೋದು, ಬರ್ದೇನೆ ಇರ್ಬೋದು. ಸೊ that is ಆ ಸಮಮಿತಿ ಅನ್ನೋದಿದೆ, ಸಮಿಟ್ರಿ. ಸೊ ಇದು ಸಹಿತ ಎಕ್ಸಾಮ್ಗೆ ಒಂದೊಂದ್ಸಲ ಬಂದಿದ್ದಾವೆ ಕ್ವಶನ್ಸ್ಗಳು. ಸಮಮಿತಿ ಬಗ್ಗೆ ನೀವು ಚರ್ಚೆ ಮಾಡೋರು ಇದ್ರೆ ಅಂದ್ರೆ ಸೊ ಸಿಕ್ಸ್ತ್ ಇದೆ, ಸೆವೆಂತ್ ಇದೆ, ನೆನ್ಪಿಟ್ಕೋರಿ. ಸಿಕ್ಸ್ತ್ ಮತ್ತು ಸೆವೆಂತ್ಗೆ ಏನಾಗ್ಯದಪ್ಪ ಅಂದ್ರ ಸಮಮಿತಿ ಬಗ್ಗೆ ಏನಾಗ್ಯದಪ್ಪ ಅಂದ್ರ ಸೊ ಕ್ಲಾರಿಟಿ ಆಗಿ ನಾವ್ ಏನ್ ಮಾಡ್ತಾ ಸೊ ನೋಡ್ತಾ ಇದಾವೆ, ನೆನ್ಪಿಟ್ಕೋರಿ ಸಮಮಿತಿ ಬಗ್ಗೆ, ಹೌದಾ. ಸೊ ಇದಾದ ನಂತರ ಇನ್ನೊಂದಿದೆ ಮೋಸ್ಟ್ ಇಂಪಾರ್ಟೆಂಟ್, ಬಹಳಷ್ಟು ಬಾರಿ ಬರುವಂತ ಸಾಧ್ಯತೆ ಇದೆ. ಇದರ ಮೇಲೆ ನಿರ್ದೇಶಾಂಕ ಗಣಿತ, ಕೋಆರ್ಡಿನೇಟ್ ಜಾಮಿಟ್ರಿ ಅಂತ ನಾವು ಕರಿತಾ ಇದ್ದಾವೆ. ಸೊ ನಿರ್ದೇಶಾಂಕ ಗಣಿತದ ಬಗ್ಗೆ ಡೈರೆಕ್ಟ್ ಟೆಂತ್ ದಲ್ಲಿ ಮಾತ್ರ ಇದೆ. ಇದರಲ್ಲೂ ಸಹಿತ ಕ್ವಶನ್ಸ್ಗಳು ಸಾಕಷ್ಟು ಬಾರಿ ಬಂದಿದಾವೆ, ನೆನ್ಪಿಟ್ಕೋರಿ. ನಿರ್ದೇಶಾಂಕ ಗಣಿತದಲ್ಲಿ ಪ್ರಮುಖವಾಗಿ ಎಕ್ಸ್ ಆಕ್ಸಿಸ್ ಆಗಿರ್ಬೋದು, ವೈ ಆಕ್ಸಿಸ್ ಆಗಿರ್ಬೋದು, ದೂರ ಕಂಡುಹಿಡಿತಕ್ಕಂಥ ಸೂತ್ರ ನಿರ್ದೇಶಾಂಕಗಳ ನಡುವೆ ದೂರ ಆಗಿರ್ಬೋದು, ಆ ಮಧ್ಯ ಬಿಂದುವಿನ ಸೂತ್ರ ಆಗಿರ್ಬೋದು, ಮೂಲ ಬಿಂದುವಿನ ಸೂತ್ರ ಆಗಿರ್ಬೋದು, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏಕರೇಖಾಗತವಾಗಿದ್ದಾಗ, ಹೌದಾ, ಕರ್ಣಗಳ ನಡುವಿನ ದೂರ, ಹೌದಾ. ಸೊ ಸಾಕಷ್ಟು ವೆರೈಟಿ ಆಗಿರ್ತಕ್ಕಂಥ ಲೆಕ್ಕಗಳು ಎಲ್ಲಿದಾವಪ್ಪ ಹತ್ರ ನಿರ್ದೇಶಾಂಕ ಗಣಿತದ ಮೇಲೆ ಏನಪ್ಪ ಹೇಳ್ರಿ ಸೊ ಬರ್ತಕ್ಕಂಥ ಸಾಧ್ಯತೆಗಳಿದಾವೆ. ಸೊ ಇದು ನಿಮಗೆ ಗೊತ್ತಿರಬೇಕು. ಸಮಮಿತಿ ಆಗಿರ್ಬೋದು, ನಿರ್ದೇಶಾಂಕ ಗಣಿತ ಅನ್ನುವಂಥ ಟಾಪಿಕ್ ಇದೆ. ಸೊ ಇದ್ರ ಮೇಲೂ ಸಹಿತ ಏನಾಗ್ತದೆ ಹೇಳ್ರೆ ಸಾಕಷ್ಟು ಬಾರಿ ಕ್ವಶನ್ಸ್ಗಳು ಏನಾಗ್ತದೆ ಹೇಳ್ರೆ ಬಂದೇ ಬರ್ತಾ ಇದಾವೆ, ನೆನ್ಪಿಟ್ಕೋರಿ. ಇನ್ನ ಮತ್ತೊಂದಿದೆ ಸ್ನೇಹಿತರೆ, ಬಹುಭುಜಾಕೃತಿಗಳು ಅಂತ ಟಾಪಿಕ್ ಇದೆ, ಪಾಲಿಗೊನಲ್ ಅಂತ ಕರಿತಾ ಇದಾವೆ. ಬಹುಭುಜಾಕೃತಿಗಳು, ಬಹುಭುಜಾಕೃತಿಗಳ ಮೇಲೆ ಸಹಿತ ಏನಾಗ್ತದೆ ಹೇಳ್ರಿ ಪ್ರಶ್ನೆ ಏನಾಗ್ತದಲ್ರಿ ಬರುವಂತ ಸಾಧ್ಯತೆ ಇದೆ. ನೈನ್ತ್ ಇದ್ರ ಬಗ್ಗೆ ನಿಮ್ಗೆ ಏನದ ಕ್ಲಾರಿಟಿ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಗಳಿದಾವೆ, ನೆನ್ಪಿಟ್ಕೋರಿ. ಯಾವುದು ಬಹುಭುಜಾಕೃತಿಗಳು ಅಂತ ಒಂದು ಟಾಪಿಕ್ ಬರ್ತಾ ಇದೆ. ಅಲ್ಲಿ ಆ ನಿಯಮಿತ ಬಹುಭುಜಾಕೃತಿಗಳು ಬರ್ತಾ ಇದಾವೆ, ಆ ಒಳಕೋನ ಮತ್ತು ಹೊರಕೋನ ಅವುಗಳ ನಡುವಿನ ರಿಲೇಷನ್ ಬರ್ತಾ ಇದೆ.
ಜೊತೆಗೆ ಒಳಕೋನಗಳನ್ನ ಯಾವ ರೀತಿ ಕಂಡುಹಿಡಬೇಕು, ಹೊರಕೋನಗಳನ್ನ ಹೆಂಗ್ ಕಂಡುಹಿಡಬೇಕು, ಆ ಬಹುಭುಜಾಕೃತಿಯ ಮೊತ್ತ ಕೋನಗಳ ಮೊತ್ತ ಯಾವ ರೀತಿ ಕಂಡುಹಿಡಬೇಕು. ಸೊ ಇದ್ರ ಮೇಲೆ ಸಾಕಷ್ಟು ವಿಚಾರಗಳನ್ನ ನಾವೇನ್ ಮಾಡ್ತಾ ನೋಡ್ರಿ ಈ ಬಹುಭುಜಾಕೃತಿ ಅನ್ನುವಂಥ ಟಾಪಿಕ್ ಮೇಲೆ ಏನ್ ಮಾಡ್ತಾ ಇದ್ದಾಳ್ರಿ ಸೊ ಕಲಿತಾ ಇದ್ದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ, right. So that is also ಒಂದೇನಪ್ಪಾ ಅಂದ್ರ ಇವ್ರ ಮೇಲೆ ಪ್ರಶ್ನೆಗಳು ಬಂದ್ರು ಬರಬಹುದು ಅನ್ನುವಂತ ವಿಚಾರಗಳನ್ನ ನಾನ್ ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಬಟ್ ಇಂಪಾರ್ಟೆಂಟ್ ಇದಾವೆ. ಬಟ್ ಈಗಾಗಲೇ ಆರು ಟಾಪಿಕ್ ಏನಿದೆಲ್ಲ ಅದ್ರ ಮೇಲೆ ಗ್ಯಾರಂಟಿ ಗ್ಯಾರಂಟಿ ಪಕ್ಕ ಏನಂತ ಹೇಳ್ರಿ ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಸೊ ಹಾಗಾಗಿ ನಿಮ್ಮ ಪ್ರಯತ್ನ ಫೋಕಸ್ ಏನಾಗಿರ್ಬೇಕು ಹೇಳಿದ್ರೆ ಎಸ್ that is geometry ಮೇಲೆ ಇರ್ಲಿ, ರೇಖಾಗಣಿತದ ಮೇಲೆ ಅತಿ ಹೆಚ್ಚು ಫೋಕಸ್ ಇರ್ಲಿ. ಯಾಕೆಂದ್ರೆ ಬಹಳಷ್ಟು ಬಾರಿ ಪದೇ ಪದೇ ಪ್ರಶ್ನೆಗಳು ಅದ್ರ ಮೇಲೇನೆ ಬಂದಿರ್ತಾ ಇದಾವೆ, ಜೊತೆಗೆ ಅವೇ ನಮ್ಗೆ ಕನ್ಫ್ಯೂಷನ್ ಮಾಡ್ತಿರ್ತವೆ, ನಮ್ ಮಾರ್ಕ್ಸ್ ಸಹಿತ ಕಳ್ಕೋದಲ್ಲೇ. ಹಾಗಾಗಿ ಜಾಮಿಟ್ರಿಗಳನ್ನ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬಿಡ್ಲಿಕ್ಕೆ ಹೋಗ್ಬೇಡಿ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್. ಸೊ ಜಾಮಿಟ್ರಿ ಮೇಲೆ ಸಾಕಷ್ಟು ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ, ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ಸಂಬಂಧಪಟ್ಟಂತ ನಮ್ದು ಆ್ಯಪ್ ಇದೆ Swami Vivekananda Study Center, ಅದರಲ್ಲಿ ಸಾಕಷ್ಟು ಕ್ಲಾಸ್ಗಳು ಈಗಾಗಲೇ ಸ್ಟಾರ್ಟ್ ಅವೈಲೇಬಲ್ ಇದಾವೆ, ರೆಕಾರ್ಡ್ ಬ್ಯಾಚ್ಗಳಿದಾವೆ. ಸೊ ಜಾಯ್ನ್ ಆಗ್ಬೋದು ಇಂಟ್ರೆಸ್ಟ್ ಇದ್ದವರೆ. ಅತಿ ಕಡಿಮೆದಲ್ಲಿ ಕ್ವಾಲಿಟಿ ಕೊಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದಾವೆ. ನಮ್ ಡೈರೆಕ್ಟ್ ಆಗಿ ನೀವೇನ ನಮ್ಮ ಮಾತು ಕೇಳಿ ಜಾಯ್ನ್ ಆಗ್ಲಿಕ್ಕೆ ಹೋಗ್ಬೇಡಿ. ಸಾಕಷ್ಟು ಅಭ್ಯರ್ಥಿಗಳು ಈಗಾಗಲೇ ಏನಾಗಿದಾರಪ್ಪ ಅಂದ್ರ ಜಾಬ್ ಅನ್ನ ಹಿಡಿದಾರಲ್ಲ, ಅವ್ರಿಗೆ ಪರಿಚಯ ಮಾಡ್ಕೊಂಡ Swami Vivekananda Study Center YouTube ಹೆಂಗಪ್ಪ ಅಂತ ಕೇಳ್ರಿ, ಕ್ಲಾಸ್ಗಳು ಹೆಂಗಂತ ಕೇಳ್ರಿ, ಇಂಟ್ರೆಸ್ಟ್ ಇದ್ರ ಮಾತ್ರ ಏನಾಗ್ರಿ ಜಾಯಿನ್ ಆಗಿ ಅಂತ ಹೇಳ್ತಾ. ಸೊ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ ಸ್ನೇಹಿತರೆ, ಜಾಯಿನ್ ಆಗ್ರಿ ಬಿಡ್ಡಿ ಅದು ನಂತರದ ವಿಷಯ. ಬಟ್ ಬಿ ಎಡ್ ಮಾಡಿದಿರಿ, ಪ್ರಯತ್ನ ಬಿಟ್ಟು ಬಿಡ್ಲಿಕ್ಕೆ ಹೋಗ್ಬೇಡಿ, ಟಾರ್ಗೆಟ್ ಇಟ್ಕೋರಿ, ಈ ಸಲ ಟಿ ಇ ಟಿ ಮಾಡ್ಕೋರಿ, ಟಿ ಇ ಟಿ ಆದವರು ಸ್ಕೋರ್ ಹೆಚ್ಚಿಗೆ ಮಾಡ್ಕೋರಿ. ಬರ್ತಕ್ಕಂಥ G P S T R P S T R ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ಸ್ಟಡಿಯನ್ನ ಮಾಡಿ ಅದರಲ್ಲಿ ಕ್ರ್ಯಾಕ್ ಆಗಿ ನಿಮ್ಮ ಜೀವನವನ್ನ ನೀವು ಉಜ್ವಲಗೊಳಿಸಿ ನಿಮ್ಮ ಕನಸುಗಳನ್ನ ಸಾಕಾರಗೊಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಭಾಗದಲ್ಲಿ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಸ್ಟಡಿ ಮಾಡ್ತಾ ಇರಿ. Thank you one and all.